Dharmapeetha.
ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಗೊಬ್ಬೂರ್ಕರ್. dharmapeetha ವಾಹಿನಿಗೆ ತಮಗೆಲ್ಲ ಸ್ವಾಗತ. ದ್ವಾದಶ ಜ್ಯೋತಿರ್ಲಿಂಗ ಮಾಲಿಕೆಯ ನಾಲ್ಕನೇ ಸಂಚಿಕೆ ತಮಗಾಗಿ. ಅದಕ್ಕಿಂತ ಮೊದಲು ನಮ್ಮ dharmapeetha ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಸಂಚಿಕೆಯನ್ನು ಪ್ರಾರಂಭ ಮಾಡ್ತೀನಿ. ಸ್ನೇಹಿತರೆ, ಮಧ್ಯಪ್ರದೇಶದ ನರ್ಮದಾ ನದಿಯ ತೀರದಲ್ಲಿ ಶ್ರೀ ಓಂಕಾರೇಶ್ವರ ಜ್ಯೋತಿರ್ಲಿಂಗವು ನೆಲೆಸಿದೆ. ಈ ಸ್ಥಳದಲ್ಲಿ ನರ್ಮದಾ ನದಿಯು ಎರಡು ಕವಲುಗಳಾಗಿ ಹರಿಯುತ್ತೆ. ನಡುವೆ ಒಂದು ದ್ವೀಪದ ಹಾಗೆ ಕಾಣುವ ಪರ್ವತವನ್ನು ನಾವು ಕಾಣಬಹುದು. ಮಾಂದಾತ ಪರ್ವತ ಅಥವಾ ಶಿವಪುರಿ ಪರ್ವತ ಎಂದು ಇದಕ್ಕೆ ಕರೀತಾರೆ. ಕವಲೊಡೆದಿರುವ ನರ್ಮದಾ ನದಿಯ ಎರಡೂ ಭಾಗಗಳಲ್ಲಿ ಒಂದು ಉತ್ತರ ದಿಕ್ಕಿಗೆ ಹರಿದರೆ ಮತ್ತೊಂದು ದಕ್ಷಿಣಕ್ಕೆ ಹರಿಯುತ್ತೆ. ಇದು ಇಲ್ಲಿನ ವಿಶೇಷ. ಪುರಾಣಗಳಲ್ಲಿ ಸಿಗುವ ಉಲ್ಲೇಖಗಳ ಪ್ರಕಾರ ಮಹಾರಾಜ ಮಾಂದಾತನು ಈ ಸ್ಥಳದಲ್ಲಿ ತಪಸ್ಸನ್ನು ಆಚರಿಸಿ ಮಹಾದೇವನನ್ನ ಒಲಿಸಿಕೊಳ್ತಾನೆ. ಆದ್ದರಿಂದ ಇಲ್ಲಿನ ಈ ಪರ್ವತಕ್ಕೆ ಮಾಂದಾತ ಪರ್ವತ ಅಂತ ಹೆಸರು ಬರುತ್ತೆ. ಓಂಕಾರೇಶ್ವರ ಜ್ಯೋತಿರ್ಲಿಂಗವು ಮನುಷ್ಯ ನಿರ್ಮಿತವಲ್ಲ, ಪ್ರಕೃತಿಯೇ ಸ್ವಯಂ ಇದನ್ನು ನಿರ್ಮಿಸಿದೆ. ಈ ಜ್ಯೋತಿರ್ಲಿಂಗದ ನಾಲ್ಕು ಕಡೆ ನೀರು ಯಾವಾಗಲೂ ತುಂಬಿಯೇ ಇರುತ್ತೆ. ಇಡೀ ಮಾಂದಾತ ಪರ್ವತವೇ ಮಹಾದೇವನ ಸ್ವರೂಪವೆಂದು ಭಾವಿಸಲಾಗುತ್ತೆ. ಈ ಜ್ಯೋತಿರ್ಲಿಂಗಕ್ಕೆ ಎರಡು ಸ್ವರೂಪಗಳಿವೆ. ಮೊದಲನೇ ಸ್ವರೂಪವನ್ನು ಓಂಕಾರೇಶ್ವರ ಎಂದು ಕರೆದರೆ, ಎರಡನೆಯ ಸ್ವರೂಪಕ್ಕೆ ಅಮಲೇಶ್ವರ ಅಂತ ಕರೆಯಲಾಗುತ್ತೆ. ಎರಡು ಲಿಂಗಗಳು ಬೇರೆ ಬೇರೆ ಇದ್ರೂ ಒಂದೇ ಜ್ಯೋತಿರ್ಲಿಂಗ ಅಂತ ತಿಳಿಯಲಾಗಿದೆ. ಒಂದೇ ಲಿಂಗಕ್ಕೆ ಎರಡು ಸ್ವರೂಪಗಳು ಯಾಕೆ ಅನ್ನೋದಕ್ಕೆ ಪುರಾಣಗಳಲ್ಲಿ ಉಲ್ಲೇಖಗಳು ಸಾಕಷ್ಟು ಸಿಗುತ್ತೆ. ಒಮ್ಮೆ ವಿಂಧ್ಯ ಪರ್ವತನು ಮಹಾದೇವನನ್ನು ಕುರಿತು 6 ತಿಂಗಳುಗಳ ಕಾಲ ಕಠಿಣ ಉಪಾಸನೆ ಮಾಡ್ತಾನೆ. ಅದರಿಂದ ಪ್ರಸನ್ನನಾದ ಮಹಾದೇವನು ಅಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ವಿಂಧ್ಯನು ಕೇಳಿದ ವರ ದಯಪಾಲಿಸುತ್ತಾನೆ. ಈ ಸಂದರ್ಭದಲ್ಲಿ ಅಲ್ಲಿಗೆ ಅನೇಕ ಋಷಿ ಮುನಿಗಳು ಬಂದು ತಮಗೂ ಸದಾಕಾಲ ಸಾನ್ನಿಧ್ಯ ಕಲ್ಪಿಸಬೇಕು ಎಂದು ಭಕ್ತಿಯಿಂದ ಬೇಡಿಕೊಳ್ಳುತ್ತಾರೆ. ಆಗ ಮಹಾದೇವನು ಓಂಕಾರೇಶ್ವರ ಜ್ಯೋತಿರ್ಲಿಂಗ ರೂಪದಲ್ಲಿ ಕಾಣಿಸಿಕೊಂಡು ಮತ್ತು ಅದೇ ಲಿಂಗದಲ್ಲಿ ಎರಡು ಭಾಗಗಳನ್ನಾಗಿ ಮಾಡಿ ಒಂದನ್ನು ಋಷಿಮುನಿಗಳಿಗೆ ದಯಪಾಲಿಸುತ್ತಾನೆ. ಹಾಗಾಗಿ ಲಿಂಗಗಳ ಸ್ಥಾನ ಮತ್ತು ದೇವಾಲಯಗಳು ಬೇರೆ ಬೇರೆಯಾಗಿದ್ದರೂ ಅಸ್ತಿತ್ವ ಹಾಗೂ ಸ್ವರೂಪ ಒಂದೇ ಎಂದು ತಿಳಿಯಲಾಗಿದೆ. ಶಿವಪುರಾಣದಲ್ಲಿ ಈ ಜ್ಯೋತಿರ್ಲಿಂಗದ ಮಹಿಮೆಯನ್ನ ವಿಸ್ತಾರವಾಗಿ ವರ್ಣಿಸಲಾಗಿದೆ. ಶ್ರೀ ಓಂಕಾರೇಶ್ವರ ಮತ್ತು ಶ್ರೀ ಅಮಲೇಶ್ವರನ ದರ್ಶನ ಪುಣ್ಯಗಳನ್ನು ಹೇಳುವಾಗ ನರ್ಮದಾ ಸ್ನಾನದ ಪುಣ್ಯ ಫಲವನ್ನು ವರ್ಣಿಸಲಾಗಿದೆ.
ಪ್ರತಿಯೊಬ್ಬ ಮನುಷ್ಯನು ಈ ಪಾವನ ಕ್ಷೇತ್ರದ ಯಾತ್ರೆಯನ್ನು ಅವಶ್ಯವಾಗಿ ಮಾಡಬೇಕು. ಲೌಕಿಕ, ಪಾರಲೌಕಿಕ ಎರಡೂ ರೀತಿಯ ಉತ್ತಮ ಫಲವು ಭಗವಾನ್ ಓಂಕಾರೇಶ್ವರನ ಕೃಪೆಯಿಂದ ಸಹಜವಾಗಿ ಪ್ರಾಪ್ತವಾಗುತ್ತದೆ. ಧರ್ಮ, ಅರ್ಥ, ಕಾಮ, ಮೋಕ್ಷದ ಎಲ್ಲ ಸಾಧನೆಗಳು ಅವನಿಗೆ ಸಹಜವಾಗಿ ಸುಲಭವಾಗಿ ಸಿಗುತ್ತವೆ. ಕೊನೆಗೆ ಅವನಿಗೆ ಲೋಕೇಶ್ವರ ಭಗವಾನ್ ಮಹಾದೇವನ ಪರಮಧಾಮದ ಪ್ರಾಪ್ತಿಯೂ ಆಗುತ್ತದೆ.
dharmapeetha.